ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯುತ್ಸವ ಕಾರ್ಯಕ್ರಮವು ಕುಷ್ಟಗಿ ನಗರದಲ್ಲಿ ಅದ್ಧೂರಿಯಾಗಿ ಜರುಗಿತು. ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ, ಪುರಸಭೆ ಹಾಗೂ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ನಡೆದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ದೊಡ್ಡಬಸವನಗೌಡ ಪಾಟೀಲ್ ಬಯ್ಯಾಪುರ ಅವರು ಮಾತನಾಡಿ, ವಾಲ್ಮೀಕಿ ಸಮಾಜದ ಎಲ್ಲ ಯುವಕ ಮಿತ್ರರು ಆಡಳಿತ ವರ್ಗದ ಎಲ್ಲಾ ಸರ್ಕಾರಿ ಮಟ್ಟದಲ್ಲಿ ತಾವು ಕೈಜೋಡಿಸಬೇಕು ಹಾಗೂ ತಾವೆಲ್ಲರೂ ಸಾಧನೆಯನ್ನು ಮಾಡಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕ ಶರಣಪ್ಪ ಪೂಜಾರ್ ವಾಲ್ಮೀಕಿ ಮಹರ್ಷಿಗಳ ಕುರಿತು ಉಪನ್ಯಾಸವನ್ನು ನೀಡಿದರು. ಈ ಸಂದರ್ಭದಲ್ಲಿ ಕುಷ್ಟಗಿ ಕ್ಷೇತ್ರದ ಶಾಸಕರಾದ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ್ ಎಚ್ ಪಾಟೀಲ್, ತಹಸೀಲ್ದಾರ್ ಅಶೋಕ್ ಶಿಗ್ಗಾಂವಿ, ತಾಲೂಕು ಪಂಚಾಯಿತಿ ಇಒ ಪಂಪಾಪತಿ ಹಿರೇಮಠ್, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ವೀರಪ್ಪ, ಪುರಸಭೆ ಮುಖ್ಯಾಧಿಕಾರಿ ವಿಐ ಬೀಳಗಿ, ಡಾಕ್ಟರ್ ಎಸ್ವಿ ಡಾಣಿ, ಪುರಸಭೆ ಅಧ್ಯಕ್ಷ ಮಹಾಂತೇಶ ಕಲಬಾವಿ, ಕೆ ಮಹೇಶ್, ವಾಲ್ಮೀಕಿ ಸಮಾಜದ ತಾಲೂಕಾ ಅಧ್ಯಕ್ಷ ಮಾನಪ್ಪ ತಳವಾರ್, ರವಿಕುಮಾರ್ ಹಿರೇಮಠ್, ಮಾಲತಿ ನಾಯಕ್, ಬಿಇಒ ಉಮಾದೇವಿ ಬಸಾಪುರ, ಸಿಪಿಐ ಯಶವಂತ್ ಬಿಸನಳ್ಳಿ, ಪಿಎಸ್ಐ ಹನುಮಂತಪ್ಪ ತಳವಾರ್, ಪುರಸಭೆ ಸದಸ್ಯ ವಸಂತ್ ಮೇಲಿನಮನಿ, ನಜೀರ್ ಸಾಬ್ ಮೋಲಿಮನಿ, ರಮೇಶ್ ಕೊಳ್ಳಿ ಸೇರಿದಂತೆ ಇತರರಿದ್ದರು. ಭೀಮ್ಸೇನ್ ರಾವ್ ಕುಲಕರ್ಣಿ, GM News, Kushtagi.
ಹುಷಾರಿಲ್ಲ, ಆದರೂ ಕೂಡ ಸಮಾಜದ ಒತ್ತಾಯದ ಮೇರೆಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವೆ. ಅವರ ಒತ್ತಾಯದ ಮೇರೆಗೆ ನನ್ನ ಎರಡು ಅನಿಸಿಕೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಮಹರ್ಷಿ ವಾಲ್ಮೀಕಿ ಬಗ್ಗೆ ನಮಗೆಲ್ಲ ಹಲವು ಭಾಷಣಗಳಲ್ಲಿ ತಿಳಿದಿದೆ. ಎಲ್ಲ ಮಹಾನ್ ನಾಯಕರ ಫೋಟೋಗಳನ್ನು ಹಾಕಿದ್ದೀರಿ. ಬೇಡರ ಕಣ್ಣಪ್ಪ ಆಗಿರ್ಬೋದು, ವೀರ ಮದಕರಿ ನಾಯಕ, ವಾಲ್ಮೀಕಿ ಅವರು, ನಮ್ಮ ಸಿಂಧೂರು ಲಕ್ಷ್ಮಣರು, ಇವೆಲ್ಲ ಹಳೆ ಕಾಲದಾಗ. ಈಗಿನ ಕಾಲಘಟ್ಟಕ್ಕೆ ಬಂದರೆ ನಮಗೆ ಸಮಾಜ ಅಂತ ನೆನಪಾಗೋದು ರಾಜಕಾರಣಿಗಳು, ಸಿನಿಮಾ ನಟರು ಮಾತ್ರ. ನನ್ನ ಯುವಕ ಮಿತ್ರರಿಗೆ ಹೇಳಕ್ಕೆ ಬಯಸ್ತೇನೆ, ಸಿನಿಮಾ ನಟರ ಜೊತೆಗೆ ರಾಜಕಾರಣಿಗಳು ನಮ್ಮ ಸಮಾಜದವರು ಅಂತ ಅನುಕರಣೆ ಜೊತೆಗೆ ಆಡಳಿತ ವರ್ಗ ಏನು ಇವತ್ತು ನಮ್ಮ ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಎಷ್ಟೋ ಜನ ಸಮಾಜದ ಹಿರಿಯ ಜೀವಿಗಳಾಗಿರ್ಬೋದು, ಯುವಕರಾಗಿರ್ಬೋದು, ಅವ್ರನ್ನೂ ಕೂಡ ನಾವು ಪರಿಗಣನೆ ತಗೊಂಡು ಒಬ್ಬ ಸಿನಿಮಾ ನಟನ ಯಾವ ರೀತಿ ಅನುಕರಣೆ ಮಾಡ್ತೀವಿ, ನಾನು ಹೆಸರು ಹೇಳೋಕೆ ಹೋಗೋದಿಲ್ಲ. ಸಮಾಜದ ಹಲವಷ್ಟು ಆಡಳಿತ ವರ್ಗದವರು, ಅಧಿಕಾರಿಗಳು ಎಲ್ಲರೂ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾವು ಅಧಿಕಾರಿಗಳಿಗೆ, ಆಡಳಿತ ವರ್ಗದವರಿಗೆ ಜಾತಿ ಬಣ್ಣ ಹಚ್ಚೋದು ಬೇಡ. ಆದ್ರೂ ಕೂಡ ಅವರು ನಮ್ಮವರು, ಯಾವ ರೀತಿ ಅವರು ಕಷ್ಟ ಜೀವನದಿಂದ ಮೇಲ್ ಬಂದಿದ್ದಾರೆ, ಅವ್ರ ಜೊತೆ ನಾವು ಕೂಡ ಆ ಸಾಧನೆಯನ್ನ ಮಾಡೋಣ ಅಂತ ಭಾವನೆ ನಮ್ಮೆಲ್ಲರಲ್ಲಿ ಬರಬೇಕು. ಮುಖ್ಯವಾಗಿ ಸೋದರರು ಕೆ ಮಹೇಶ್ ಅಣ್ಣವ್ರು ಹೇಳಿದ್ರು, ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಅಂತ. ಭಾರತ ಬಹಳ ಮುಂದುವರೆದು ಬೆಳೀತಾ ಇದೆ. ಕಳೆದ 20 ವರ್ಷ, 30 ವರ್ಷಗಳಲ್ಲಿ ಬಹಳ ಸಾಧನೆಯನ್ನು ಮಾಡಿದೆ. ಶಿಕ್ಷಣ ಅನ್ನೋದು ಬಹಳ ಮುಖ್ಯ ಆಗಿದೆ. ಇವತ್ತು ನಾವೆಲ್ಲ ಹೇಳ್ತಿದ್ವಿ, ಮಕ್ಕಳನ್ನ ಯಾಕೆ ಹೇರ್ತಿದ್ರು ಅಂದ್ರೆ ಮನೆಯಲ್ಲಿ ಒಬ್ಬ ದುಡಿಯಕ್ಕೆ ಒಂದು ಕೈ ಆಗ್ಲಿ ಅಂತ ಹೇರ್ತಾ ಇದ್ರು ಮೊದಲು. ಈಗ ಹಂಗಲ್ಲ, ನಮ್ಮ ಮಕ್ಕಳನ್ನ ನಾವು ದೊಡ್ಡನಗೌಡ ಸಾಹೇಬ್ರಿಗಾಗಿರ್ಬೋದು, ಮಹೇಶ್ ಅಣ್ಣವ್ರಿಗಾಗಿರ್ಬೋದು, ನಮಗಾಗಿರ್ಬೋದು, ಮಾಲತಿ ನಾಯಕರಿಗಾಗಿರ್ಬೋದು, ಅಕ್ಕರ ನಮ್ಮನ್ನ ಮುರಾರ್ಜಿ ಮಾಡಿಸ್ಕೊಡ್ರಿ, ನಮ್ಮ ಸಾಲಿಗೆ ಹಚ್ಚಿವಿ, ಅಲ್ಲಿ ಹಾಸ್ಟೆಲ್ ಹೇಳ್ರಿ, ಇಲ್ಲಿ ಹಾಸ್ಟೆಲ್ ಹೇಳ್ರಿ. ಹಾಸ್ಟೆಲಿಂದಂತೂ ದೊಡ್ಡ ಸಮಸ್ಯೆನೇ ಆಗಿದೆ ಶಾಸಕರಿಗೆ ಹಾಗೂ ನಮ್ಮೆಲ್ಲರಿಗೂ. ಯಾಕೆ ಅಂದ್ರೆ ಅದಕ್ಕೂ ಕೂಡ ಅಷ್ಟು ಒತ್ತಡ ಕೊಡ್ತೀವಿ. ಮೊದಲೆಲ್ಲ ಏನ್ ಹೇಳ್ತಿದ್ವಿ, ನಮಗೆ ಲೋನ್ ಹಾಕ್ರಿ, ಗಂಗಾ ಕಲ್ಯಾಣ ಹಾಕ್ರಿ, ಕಾರ್ ಹಾಕ್ರಿ ಅಂತ ಹೇಳ್ತೀರಿ. ಇವತ್ತು ಶಿಕ್ಷಣದ ಬಗ್ಗೆ ನೀವೆಲ್ಲ ಕಾಳಜಿಯನ್ನು ತಗೊಂಡಿರೋದು ನೋಡಿದ್ರೆ ಇನ್ನು ಮುಂದಿನ 10 ವರ್ಷಗಳಲ್ಲಿ ಬಹಳ ದೊಡ್ಡ ಬದಲಾವಣೆಗಳನ್ನು ನಾವು ಕಾಣ್ತೀವಿ. ಅದ್ರ ಜೊತೆಗೆ ಸಮಾಜದ ಎಲ್ಲ ಯುವಕ ಮಿತ್ರರು ಕೂಡ ಆಡಳಿತ ವರ್ಗದಲ್ಲಿ ಎಲ್ಲ ಸರ್ಕಾರದ ಮಟ್ಟದಲ್ಲಿ ತಾವು ಕೈ ಜೋಡಿಸ್ಬೇಕು, ಭಾಗಿಯಾಗಬೇಕು, ಅಂದ್ರೆ ತಾವು ಸಾಧನೆಯನ್ನ ಮಾಡಬೇಕು ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಾಗಲು ಅವಕಾಶ ಮಾಡಿಕೊಟ್ಟಂತ ಸಮಾಜದ ಹಾಗೂ ತಾಲೂಕು ಆಡಳಿತದ ಎಲ್ಲ ಸಿಬ್ಬಂದಿವರಿಗೆ ನಮಿಸುತ್ತಾ ನನ್ನ ನಾಲ್ಕು ಮಾತುಗಳು ವಿರಾಮಗಳನ್ನು ನೀಡ್ತಾ ಇದ್ದೇನೆ.